ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಆ one B H K flat friend. ಇವತ್ತು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಪೇಪರ್ನಲ್ಲೂ ಸಹ ಇವತ್ತು ನ್ಯೂಸ್ ಬಂದಿದೆ. ಆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat Bengaluru ನಿವಾಸಿಗಳಿಗೆ, ಅಂದರೆ ಏನು ಹಿಂದುಳಿದಂಥ ಆರ್ಥಿಕವಾಗಿ ಬಡ ಜನಗಳಿಗೆ ನಾವು ಸುಮಾರು ನಮ್ಮ ಬೆಂಗಳೂರಿನಲ್ಲಿ ನಲವತ್ತಾರು ಸಾವಿರದ ಟೋಟಲ್ಲು ನಾನ್ನೂರ ತೊಂಬತ್ತು ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ.
ಎಲ್ಲ ನಾಲ್ಕು ಜನ ಟಾರ್ ಹಾಕಿರಪ್ಪ, ಮುಚ್ಚಾರ, ಎಲ್ಲ ಮುಚ್ಚಾರ. ಕೆಲಸ ಮಾಡ್ತಾರ.
ಅದರಲ್ಲಿ ಸದ್ಯಕ್ಕೆ ನಾವು ಮೂರು ನಾಲ್ಕು ತಿಂಗಳಲ್ಲಿ ನಾ ನಾಲ್ಕು ಸಾವಿರ ಮನೆಗಳು ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದವರು ಈ ಈ ಹಂಚಿಕೆ ಬಗ್ಗೆ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್. ಇಲ್ಲಿ ಅವ್ರು ತಿಳಿಸಾರ, ಬೆಂಗಳೂರಲ್ಲಿ ಸಾಕಷ್ಟು ಕಡೆ ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ದಾ ಯಶವಂತಪುರ ಮತ್ತು ಯಲಹಂಕ ಕ್ಷೇತ್ರ, ದಾಸರಹಳ್ಳಿ, ಕೆ ಆರ್ ಪುರಮು, ಮಹದೇವಪುರ, ದಕ್ಷಿಣ ಬೆಂಗಳೂರು, ಎಲೆಕ್ಟ್ರಾನಿಕ್ ಸಿಟಿ, ಈ ಕಡೆ ಎಲ್ಲ ಕಡೆಯೂ ನಾವು one B H K flat single bedroom ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ.
watchman ಬರೋದಕ್ಕೆ ಮುಂಚೆ ಬಂದರೆ ಒಳ್ಳೇದು ಆಮೇಲೆ ಬಂದ್ರೆ ತಲೆ ತಿಂತಾರೆ ನಮಗೆ, ಅಷ್ಟಾಯ್ತು ಇಷ್ಟಾಯ್ತು.
ಈ ಸದ್ಯಕ್ಕೆ ಕೊನೆ ಹಂತದಲ್ಲಿ ಇರುವಂಥ ಹಲವಾರು ಫ್ಲ್ಯಾಟ್ಗಳು ನಾವು ನಿಮಗೆ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರೆನ್ಸಾಗಿ ತಿಳಿಸಿದ್ದಾರೆ ಫ್ರೆಂಡ್.
ಹಾಕಿದ್ದೀವಲ್ಲ, ಇವಾಗ ಯಾವನಾರು ಬಂದು ಕೇಳಿದ್ರೆ ಗೊತ್ತಾಗಲ್ಲ ನಾವು ಇವಾಗ ಬಂದೀವಿ ಅಂತ.
ಈ ಸದ್ಯದಲ್ಲಿ ಈಗ ನಾಲ್ಕು ಸಾವಿರ ಮನೆಗಳು ರೆಡಿ ಇದ್ದಾವೆ. ಇನ್ನು ಮೂರರಿಂದ ನಾಲ್ಕು ತಿಂಗಳು ಒಳಗಡೆ ನಿಮ್ಮ ಹ್ಯಾಂಡ್ ಓವರ್ ನಾವು ಕೊಡ್ತೀವಿ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ.
ಬರ್ರಿ ಹೋಗೋಣ, ಮಳೆ ಗಿಳೆ.
ಮತ್ತು ಇಲ್ಲಿ ಬಡವರಿಗೆ ಬಡವರಿಗೆ ನಾವು ಏನು ಮನೆಗಳು ಕೊಡ್ತೀವೋ ಮೂಲಭೂತ ಸೌಕರ್ಯಗಳು, ಆ ವಿದ್ಯುತ್ ಆಗಿರ್ಬೋದು, ಕುಡಿಯುವ ನೀರಿಂದಾಗಿ ಪ್ರತಿಯೊಂದು ಸೌಕರ್ಯ, ಮೂಲಭೂತ ಸೌಕರ್ಯಗಳು ನಾವು ಕೊಡ್ತಾ ಇದ್ದೀವಿ. ಮತ್ತು ಇಲ್ಲಿ ಯಾವುದೇ ಥರ ಇಲ್ಲಿ ಬ್ಯಾಂಕು ಲೋನ್ಗಳು ಸಹ ನಾವು ಮಾಡಿಸ್ಕೊಡ್ತೀವಿ. ಸುಮಾರು ಸಣ್ಣ ಪುಟ್ಟ ಮೊಬೈಲ್ಗಳು ಆ ಥರ ಈ ಥರ ಸಣ್ಣ ಪುಟ್ಟ ಸಾಲ ಮಾಡ್ಕೊಂಡು ಸಿಬಿಲ್ ಸ್ಕೋರ್ಗಳು ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇದ್ದಾವೆ.
ಟಾಯ್ಲೆಟು ಲಾಸ್ಟ್ ಬೆಡ್ರೂಮ್ ಇರ್ತದೆ ಫ್ರೆಂಡ್. ಇದು ಲಾಸ್ಟ್ ಬೆಡ್ರೂಮು.
ಹಾಗಾಗಿ ಅವ್ರಿಗೂ ಸ್ವಲ್ಪ ಆರ್ಥಿಕ ಲೋನ್ಗಳು ಕಮ್ಮಿ ಸಿಗ್ತಾ ಇಲ್ಲ ಅಂತಲೂ ಸಹ ಇಲ್ಲಿ ವರದಿ ಬಂದಿದೆ.
ಇಲ್ಲಿ ರಸ್ತೆ ಎಲ್ಲ ಮಾಡೋಕ್ಕೆ ಅಲ್ಲಿ ಮಾಡ್ಕೊಂಡಿದ್ದಾರೆ.
ಹಾಗಾಗಿ ಸದ್ಯದಲ್ಲಿ ಈಗ ನಿಮಗೆ ತಿಳಿಸೋ ಪ್ರಕಾರ ಈಗ ನಿಮಗೆ ಇನ್ನು ಮೂರು ನಾಲ್ಕು ತಿಂಗಳುಗಳಲ್ಲಿ ನಿಮಗೆ ನಾವು ಕೊಡ್ತಾ ಇದ್ದೀವಿ ಅಂತ ಇಲ್ಲಿ ಸಹ ಕ್ಲಿಯರಾಗಿ ತಿಳಿಸಿದೆ. ನಾಲ್ಕು ಸಾವಿರ ಮನೆಗಳು ಸದ್ಯದಲ್ಲಿ ಈಗ ಮೂರಿಂದ ನಾಲ್ಕು ತಿಂಗಳೊಳಗೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಟೋಟಲ್ ಅಮೌಂಟು ನಿಮಗೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ, ಅದರಲ್ಲಿ ಎಸ್ ಸಿ ಎಸ್ ಟಿಗೆ ಏಳು ಲಕ್ಷದ ಎಪ್ಪತ್ತು ಸಾವಿರ, ಆದರೆ ಜನರಲ್ಗೆ ಎಂಟು ಲಕ್ಷ ನಾವು ಹೇಳಿದ್ವು.
ಅಡುಗೆ ಮನೆ ಡೋರ್ ಹಾಕಿ ಕಿಚನ್, ಬೆಡ್ರೂಮ್ಗೆ ಡೋರ್ ಇತ್ತು ಹಾಕಿದ್ದಾರೆ ಇಲ್ಲಿ ಅಡುಗೆ ಮನೆಗೆ.
ನಂತರ ಅವರು ನಮಗೆ ಕಟಕಾಲ ತುಂಬ ಬಡವರು ಅಷ್ಟು ಕಟಕಾಲ ಜಾಸ್ತಿ ಆಯಿತು ಅಂದಾಗ ಸರ್ಕಾರ ನಾವು ಮತ್ತು ಮುಖ್ಯಮಂತ್ರಿ ಸರ್ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀವಿ ಅಂತಲೂ ಸಹ ತಿಳಿಸಿದ್ದಾರೆ.
ಕಿಚನ್ನು
ಸುಮಾರು ಹನ್ನೆರಡು ಸಾವಿರದ ಐನೂರು ಮನೆಗಳಿಗೆ ಸುಮಾರು ಇವರು ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀವಿ ಅಂತಲೂ ಸಹ ತಿಳಿಸಿದ್ದಾರೆ.
ಬೆಡ್ರೂಮ್ಗೆ ಡೋರ್ ಇಟ್ಕೊಂಡು ಹಾಕಿದ್ದಾರೆ.
ಸದ್ಯಕ್ಕೆ ಈಗ ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರ ಮನೆಗಳು ಫ್ಲ್ಯಾಟ್ಗಳು ರೆಡಿ ಇದ್ದಾವೆ, ನಾವು ಕೊಡ್ತೀವಿ ಅಂತ ಹಂಚಿಕೆ ಮಾಡ್ತೀವಿ ಮೂರು ತಿಂಗಳಲ್ಲಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ ಫ್ರೆಂಡ್.
ಫೇಸ್
ಇಷ್ಟು ಏನು ಸದ್ಯದಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಸತಿ ಸಚಿವರ ಜಮೀರ್ ಅಹ್ಮದ್ ಅವರು ಸದ್ಯಕ್ಕೆ ಈಗ ಫ್ಲ್ಯಾಟು ನಿಮಗೆ ಹಂಚಿಕೆ ಮಾಡ್ತೀವಿ, ಕ್ಲಿಯರಾಗಿ ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ.
ಎಲ್ಲ ಪ್ರತಿಯೊಂದು ಈಗ ಹಾಕಿದ್ದಾರೆ ನೋಡಿ ಅಲ್ಲಿ. ಇದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.
ಇವತ್ತಿನ ಪೇಪರ್ಗಳು ಸಾಕಷ್ಟು ಪೇಪರ್ಗಳಲ್ಲೂ ಸಹ ಇದು ಇದೇ ವಿಷಯ ಬಂದಿದೆ. ಹಾಗಾಗಿ ನಿಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಸದ್ಯದಲ್ಲಿ ಯಾವ ರೆಡಿ ಇದ್ದಾವೋ ಅವೆಲ್ಲ ನಿಮಗೆ ಹ್ಯಾಂಡ್ ಓವರು ನಾವು ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ.
ಈಗ ಅವರು ಕಟ್ಟಬೇಕಾಗಿರೋಂಥ ಏನು ಸರ್ಕಾರ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದೆಯೋ, ಈಗ ಕಟ್ಟಬೇಕಾದಂಥ ಅಮೌಂಟು ಅವರು ಸಹ ಇಲ್ಲಿ ಕ್ಲಿಯರಾಗಿ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಆ ಆರು ಲಕ್ಷದ ಎಪ್ಪತ್ತು ಸಾವಿರ ಎಸ್ ಸಿ ಎಸ್ ಟಿ ಕಟ್ಟಬೇಕಾಗುತ್ತೆ ಮತ್ತು ಏಳುವರೆ ಲಕ್ಷ ನಿಮಗೆ ಜನರಲ್ವರಿಗೆ ಕಟ್ಟಬೇಕಾಗುತ್ತೆ, ಸಬ್ಸಿಡಿ ಹೊರತುಪಡಿಸಿ. ಏನು ಸಬ್ಸಿಡಿ ಸರ್ಕಾರದಿಂದ ಕೊಡ್ತಾ ಇದೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಬ್ಸಿಡಿ ಹೊರತುಪಡಿಸಿ ಇಷ್ಟು ಅಮೌಂಟು ನೀವು ಕಟ್ಟಬೇಕು ಅಂತ ಕ್ಲಿಯರಾಗಿ ತಿಳಿಸಿದೆ. ಸಾಕಷ್ಟು ಜನ ಬ್ಯಾಂಕ್ ಲೋನ್ಗಳಿಗೆ ನಾವು ಪ್ರೊಸೆಸ್ ಮಾಡ್ತಾ ಇದ್ದೀವಿ ಅನ್ನೋಂಥ ಇಲ್ಲೂ ತಿಳಿಸಿದೆ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ಸಪೋರ್ಟ್ ಮಾಡಿ. ಎಲ್ಲ ವಿಷಯ ತಿಳಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಈಗ ಸದ್ಯಕ್ಕೆ ಬೆಂಗಳೂರಿನಲ್ಲಿ ನಾಲ್ಕು ಸಾವಿರ ಮನೆ ಹಂಚಿಕೆ ಇನ್ನು ನಾಲ್ಕು ತಿಂಗಳೊಳಗೆ ನಾವು ಹಂಚಿಕೆ ಮಾಡ್ತೀವಿ, ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದೆ. ನಮಸ್ಕಾರ.